ಬಿಹಾರ ಎಲೆಕ್ಷನ್ ಬಳಿಕ ರಾಜ್ಯ ರಾಜಕಾರಣ ಬದಲಾವಣೆ ವಿಚಾರವಾಗಿ ತುಮಕೂರಿನಲ್ಲಿ ಮಾಜಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ನೀಡಿದ್ದಾರೆ. ತುಮಕೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜಕಾರಣ ಎಂಬುದು ನಿಂತ ನೀರಲ್ಲ, ಅದು ಯಾವಾಗಲೂ ಚಲನಶೀಲತೆ ಹೊಂದಿರತಕ್ಕಂತಹದ್ದು. ಆ ಚಲನಶೀಲತೆ ಹೊಂದಿರತಕ್ಕಂತೆ ನಮ್ಮ ರಾಜ್ಯದಲ್ಲಿ ಬದಲಾವಣೆಗಳು ಆಗು ಹೋಗುಗಳು ಆಗುತ್ತಿವೆ. ಬೇರೆ ರಾಜ್ಯದಲ್ಲಿ ಆಗುವುದಿಲ್ಲ ಅಂತೇನಿಲ್ಲ, ಬದಲಾವಣೆ ರಾಜಕಾರಣದಲ್ಲಿ ಆಗುವುದಿಲ್ಲ ಅಂತೇನಿಲ್ಲ. ನಮ್ಮ ರಾಜ್ಯದಲ್ಲಿ ಬದಲಾವಣೆಗಳು ಸಾಧ್ಯ ಇಲ್ಲ. ನಾನು ಹೈಕಮಾಂಡ್ ಮುಖಂಡರಿಗೆ ಪತ್ರ ಬರೆದಿದ್ದೇನೆ, ಇವತ್ತು ಅಥವಾ ನಾಳೆ ಕೂಡ ಪತ್ರ ಬರೆಯುತ್ತಿದ್ದೇನೆ. ಅವಕಾಶ ಕೇಳಿ ಪತ್ರ ಬರೆದಿದ್ದೇನೆ. ಅವರು ಬಿಹಾರ್ ಎಲೆಕ್ಷನ್ ಅಲ್ಲಿ ಬ್ಯುಸಿ ಇದ್ದಾರೆ, ಹೀಗಾಗಿ ಅವಕಾಶ ಕೊಟ್ಟಿಲ್ಲ. ಅವರು ಸಮಯ ಕೊಟ್ಟು ನಾಳೆ ಬರ್ರಿ ಅಂತ ಅಂದ್ರೆ ನಾನು ನಾಳೆ ಹೋಗುತ್ತೇನೆ. ಅವರು ಯಾವಾಗ ಸಮಯ ಕೊಡ್ತಾರೋ ಆವಾಗ ದೆಹಲಿಗೆ ಹೋಗುತ್ತೇನೆ ಎಂದರು.
ಬರ್ದಿರೋದು ಅನ್ನೋ ಒಂದು ಕಾಮೆಂಟ್ ಬಂದಿತ್ತು ಸರ್, ಜನಗಣಮನ ಅಧಿನಾಯಕ ಜಯ ಹೇ ಅಂತ.
ಈಗ ನಮ್ಮ ಇವರು ಯಾರು ಕಾಗೇರಿಯವರು ಹೇಳಿದ್ದು ನಾನು ಕೇಳಿದೆ. ಅವರು ಇದು ಬ್ರಿಟಿಷ್ ದೊರೆನ ಸಂತುಷ್ಟಪಡಿಸ್ಲಿಕ್ಕೆ ಬರೆದಿರೋದು ಅಂತಂದರೆ ನಾವು ರವೀಂದ್ರನಾಥ ಟ್ಯಾಗೂರವ್ರಿಗೆ ಮಾಡ್ತಕ್ಕಂಥ ಅವಮಾನ. ರವೀಂದ್ರನಾಥ ಟ್ಯಾಗೂರ್ ನೋಬೆಲ್ ಪ್ರೈಸನ್ನು ತೆಗೆದುಕೊಂಡರು, ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದಂಥವ್ರು ಅವರು. ಅವರು ಒಂದು ಕವಿತೆಯನ್ನು ಗೀತೆಯನ್ನು ಬರೆದಾಗ ಅದು ದೇಶ ಪ್ರೇಮದ ಪ್ರತೀಕ ಇರುತ್ತೆ ಹೊರತು ದೇಶದ್ರೋಹದ ಪ್ರತೀಕ ಅಲ್ಲ ಅದು. ಅದರಿಂದ ನಾವು ಏನು ರವೀಂದ್ರನಾಥ ಟ್ಯಾಗೂರ್ ಅವರ ಒಂದು ರಾಷ್ಟ್ರಗೀತೆ ಇದೆ, ಅದನ್ನು ನಾವೆಲ್ಲ ಮೆಚ್ಚಿದ್ದೇವೆ, ಒಪ್ಪಿದ್ದೇವೆ. ಮತ್ತು ಇಷ್ಟು ವರ್ಷದ ಈ ಸುಮಾರು ಸ್ವಾತಂತ್ರ್ಯ ಬಂದ ಮೇಲೆ ಇಷ್ಟು ವರ್ಷವೂ ಕೂಡ ನಾವು ಅದನ್ನು ಒಪ್ಪಿದ್ದೇವೆ. ಈಗ ಅಚಾನಕ್ಕಾಗಿ ಕಾಗೇರಿಯವರು ಆ ಥರ ಹೇಳಿದಂಥದ್ದನ್ನು ನಮ್ಮಲ್ಲಿ ಸಹಮತ ಇಲ್ಲ. ಮತ್ತು ಜೊತೆಯಲ್ಲಿ ಅವ್ರಿಗೇನು ಜ್ಞಾನೋದಯ ಆಯಿತೋ ಗೊತ್ತಿಲ್ಲ, ಮಾರನೇ ದಿವಸನೇ ಹೇಳಿದ್ರು, ನಾನು ಹೇಳಿದ್ದೀನಿ ಬಟ್ ಇದನ್ನು ನಾನು ಮುಂದುವರ್ಸೋಕ್ಕೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ ಅಂತೇಳಿ ಅವರೇ ಹೇಳಿದ್ರು. ಅದರಿಂದ ನಾನು ಕೂಡ ಅದನ್ನು ವಿವಾದ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಸರ್, ಈಗ ಬ್ಲಾಸ್ಟ್ ಆಗಿದೆ, ಬಟ್ ಜೈಲಲ್ಲಿ ಟೆರರಿಸ್ಟ್ಗೆ ಮೊಬೈಲ್ ಸಿಕ್ಕಿತ್ತು ಸರ್, ಯಾ ಪರಪ್ಪನ ಅಗ್ರಹಾರ ಜೈಲಲ್ಲಿ ಸರ್.
ನೋಡ್ರಿ, ಇದು ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದನ್ನು ಕೇಳಿದೆ, ಇದು ಭಾಳ ಹಿಂದೆ ಮಾಡಿರೋದು ಅಂತ. ತಪ್ಪು ಹಿಂದೆ ಮಾಡಿರಲಿ, ಇವತ್ತು ಮಾಡಿದ್ರೆ ತಪ್ಪು ತಪ್ಪೇನೆ. ಅದರಿಂದ ಹಿಂದೆ ಮಾಡಿದ್ದಿದ್ದರೆ ಅದು ಯಾವತ್ತಾಗಿದೆ, ಯಾವ ಮಂತಲ್ಲಾಗಿದೆ, ಆಗ ಯಾವನ ಅಧಿಕಾರಿಗಳಿದ್ದರು, ಯಾರದಕ್ಕೆ ಕಾರಣ, ಅದನ್ನೇನು ಹಿಡಿಯೋದು ಏನು ದೊಡ್ಡ ಕೆಲಸ ಇಲ್ಲ ರೀ. ಇದು ತೊಗೊಂಡೋಗೋದು ಹೆಂಗೆ ಅಂದರೆ ಊಟ ಇದೆಲ್ಲ ತರ್ತಾರಲ್ಲ, ಊಟದ ಬಾಕ್ಸಲ್ಲಿ ಕೆಳಗಡೆ ಇವೆಲ್ಲ ಇಡ್ತಾರೆ, ಮೇಲೆ ಊಟ ಇಟ್ಕೊಂಡು ಹೋಗ್ತಾರೆ. ಆಮೇಲಿಂದ ಅದ್ರ ಜೊತೆಯಲ್ಲಿ ಅಲ್ಲಿರೋ ಅಧಿಕಾರಿಗಳು ಕೂಡ ಬೇರೆ ಬೇರೆ ಆಸೆಗೆ ಒಳಗಾಗಿರ್ತಾರೆ. ಅದರಿಂದ ಅವರು ಇದು ನಡೀತಕ್ಕಂಥದ್ದು ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ಸರಿಯಾಗಿ ಹಿಡಿತ ಇಟ್ಕೊಂಡು ಮಾಡಬೇಕು. ಈಗೇನೋ ಎಲ್ಲ ಸಸ್ಪೆಂಡ್ ಮಾಡಿದ್ದಾರೆ, ನೋಡೋಣ ಅದೇನು ಮೆಸೇಜನ್ನು ಇಲಾಖೆಯಲ್ಲಿ ಹೋಗುತ್ತೆ ಅಂತಕ್ಕಂಥದ್ದನ್ನು ಆಮೇಲೆ ತೀರ್ಮಾನ ಆಗ್ತದೆ.
ಸರ್, ಆಮೇಲೆ ಕುಮಾರಸ್ವಾಮಿ ವಿಧಾನಸೌಧದಲ್ಲೂ ಕೂಡ ನಕ್ಸಲ್ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ.
ಆಯಿತು, ಕುಮಾರಸ್ವಾಮಿ ಅವರು ಇದ್ರಂದ್ರೆ ಅವ್ರು
ಸೆಂಟ್ರಲ್ ಮಿನಿಸ್ಟರ್ ಆಗಿ ಸೆಂಟ್ರಲ್ ಮಿನಿಸ್ಟರ್ ರೀತಿ ಹೇಳ್ತಾರೆ.
ಅಲ್ಲ, ಅವರು ಕುಮಾರಸ್ವಾಮಿ ಅವರು ಅಲ್ಲಿ ನಕ್ಸಲರು ಇರಬಹುದು ಅಂತಕ್ಕಂಥದ್ದು ಹೇಳ್ತಾರೆ. ಈ ಮಾವಿನ ಹಣ್ಣಿನೊಳಗಡೆ ಹುಳ ಸೇರ್ಕೊಂಡ್ಬಿಡ್ತದೆ. ಹುಳ ಎಲ್ಲ ಸೋಯ್ತು ಅಂತ ಏನಾದ್ರು ತೂತ ಇರ್ತದ? ತೂತ ಇರೋದೇ ಇಲ್ಲ. ಹಂಗೆ ನಕ್ಸಲರಿರಲಿ, ಟೆರರಿಸ್ಟ್ ಇರಲಿ, ಇವರೆಲ್ಲರೂ ಕೂಡ ಎಲ್ಲಿ ಯಾವಾಗ ಸೇರ್ಕೊಳ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇಲ್ಲಿದ್ದಾರೆ ಅಂತ ಅವ್ರು ಹೇಳ್ಬೋದು, ರಾಜಕಾರಣಕ್ಕೋಸ್ಕರ ನಾವು ಅವರ ಆಫೀಸಲ್ಲೇ ಅವರೇ ಅಂತ ನಾವು ಹೇಳ್ಬೋದು. ಅದರಿಂದ ನಕ್ಸಲರು ಮತ್ತು ಟೆರರಿಸ್ಟ್ಗೆ ನಮ್ಮೆಲ್ರಿಗಿನ್ನ ಬುದ್ಧಿವಂತರಿರ್ತಾರೆ ಅವರು. ಯಾರಿಗೂ ಗೊತ್ತ, ನಾನು ಹೇಳ್ದಲ್ಲ, ಮಾವಿನ ಹಣ್ಣಿನ ಒಳಗಡೆ ಹುಳ ಸೇರುತ್ತಲ್ಲ, ಗೊತ್ತಾಗುತ್ತೆ. ಎಲ್ಲ ತೂತ ಇದ್ದರೆ ನೀವು ಅನ್ಕೊಂತೀರ, ಓ ಹುಳ ಹೋಗೋಯ್ತು ಒಳಗಡೆ ಅಂತ ಇಟ್ಕೋಬೋದು. ಗೊತ್ತೇ ಆಗೋದಿಲ್ಲ, ನೀವು ಕಟ್ ಮಾಡಿದಾಗಲೇ ಗೊತ್ತಾಗೋದು. ಹಂಗೆ ಈ ಟೆರರಿಸ್ಟ್ದು ಅಷ್ಟೇ, ಅವರು ಸೇರಬೇಕು ಅಂದರೆ ಯಾವುದೇ ರೀತಿಯಲ್ಲೂ ಸೇರ್ತಾರೆ. ಈಗ ಇಂದಿರಾ ಗಾಂಧಿ ಕೊಂದಾಕ್ದವ್ರು ಯಾರು?
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.